ಕಲಬುರಗಿ ಜಿಲ್ಲೆಯ ಗ್ರಾಮೀಣ ಮತಕ್ಷೇತ್ರದ ಗೊಬ್ಬರವಾಡಿ ಗ್ರಾಮದಲ್ಲಿ ರಸ್ತೆ ಇಲ್ಲದೆ ಪರದಾಡಿದ ರೈತರು. ನಮ್ಮ ಹೊಲಕ್ಕೆ ಹೋಗಲು ರಸ್ತೆ ಇಲ್ಲದ ಕಾರಣ ನಮ್ಮ ಕಬ್ಬು ಕಟಾವು ಮಾಡದೆ ಒಣಗಿ ಹೋಗ್ತಾ ಇದೆ. ಸರಿಸುಮಾರು ಅರವತ್ತು ವರ್ಷಗಳಿಂದ ನಮ್ಮ ಹೊಲದ ಗದ್ದೆಗೆ ಹೋಗಲು ರಸ್ತೆ ಇಲ್ಲ. ನಾವು ಕೂಡ ಡಿಸಿ ಕಚೇರಿ ಹಾಗೂ ಶಾಸಕರಿಗೆ ಅನೇಕ ಬಾರಿ ಮನವಿಯನ್ನ ಸಲ್ಲಿಸಿದ್ದೇವೆ, ಆದ್ರೆ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ರೈತರು ಗೋಳಾಡಿದ್ರು.
ನಮ್ಮ ಹೊಲಗಳ ಆಚೆ ಕಡೆ ನಾವು ಹೋಗೋದ್ರಾಗ ಬರಾಕ ತ್ರಾಸವಾಗಿ ಕಾಲು ಮುರ್ಕೊಂಡು ಬಿದ್ದಿದ್ದೆವು.
ಹ್ಞೂ ಹ್ಞೂ
ಹೋಗೋದು ಬರೋದು ನಮ್ಗೆ ತ್ರಾಸದ. ರೋಡ ಅದೊಂದು ಬ್ರಿಜ ಮಾಡ್ಕೊಡ್ಬೇಕು ನೋಡಿರಿ.
ಹ್ಞೂ ಮತ್ತು ಎಮ್ ಎಲ್ ಎ ಸಾಹೇಬ್ರಿಗೆ ಏನು ಹೇಳಿರೇನು?
ಹ್ಞೂ ಹೇಳತ್ತಾರೆ ಎಲ್ಲ, ಎಲ್ಲರೂ ಹೇಳತ್ತಾರೆ, ಎಲ್ಲರೂ ಇವರೆಲ್ಲ ಎಲ್ಲ ಹೇಳತ್ತಾರೆ, ಎಲ್ಲರೂ ಹೇಳತ್ತಾರೆ, ಎಲ್ಲರೂ ಹೇಳತ್ತಾರೆ.
ಇದು ಎಷ್ಟು ದಿನದಿಂದ ಹಿಡ್ದು ಹಂಗೆ ಅದ ರೀ ಇದು ದಾರಿ ದಾರಿ?
ಹ್ಞೂ ನಮ್ಮ ನಮ್ಮ ವಯಸ್ಸೇ ಹೋಯ್ತು ರೀ, ಹಂಗೆ ಅದ ರೀ ಹೊಲಗಳು ಆಚೆ ಕಡೆ.
ಹ್ಞೂ ಹ್ಞೂ ಎಷ್ಟು?
ಬಿಟ್ಟಿದ್ದೇವೆ ರೀ, ಬಿತ್ತದೆ ಬಿಟ್ಟಿದ್ದೇವೆ ಬೀಳವ.
ಹ್ಞೂ
ಮತ್ತು ಅಲ್ಲಿ ಏನು ಕೆಲಸನೇ ಮಾಡ ತರ್ಲಕ್ಕೆ ಬರಲ್ದು, ಬಿತ್ತೇನು ಮಾಡ್ಯಾರ ರೀ ಬೀಳವ.
ಹ್ಞೂ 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 ನಿಮ್ಮ ಹೆಸರು?
ನನ್ನ ಹೆಸರು ಶಿವಶರಣಪ್ಪ ಅದ ರೀ.
ಹೊಲದ ಗದ್ದೆಗೆ ರಸ್ತೆ ಇಲ್ಲದೆ ಒಣಗಿ ಹೋಗ್ತಾ ಇದೆ ಕಬ್ಬು ಬೆಳೆ. ನಮಗೆ ರಸ್ತೆ ಮಾಡುತ್ತಿಲ್ಲ ಅಂತ ರೈತರು ಗೋಳಾಟ. ರೈತರ ಕಷ್ಟಕ್ಕೆ ಬಾರದ ಶಾಸಕರು ಹಾಗೂ ಅಧಿಕಾರಿಗಳು. ಎಷ್ಟೇ ಕಚೇರಿಗೆ ಮನವಿಯನ್ನ ಸಲ್ಲಿಸಿದ್ರು ಕೂಡ ವ್ಯರ್ಥವಾಗಿ ಹೋಗ್ತಾ ಇದೆ ಅಂತ ರೈತರ ಆಕ್ರೋಶ. ನಮಗೆ ಪರಿಹಾರ ಬೇಡ, ರಸ್ತೆ ಮಾಡಿಕೊಡಿ ಅಂತ ರೈತರ ಮನವಿ. ಶಾಸಕರಿಗೆ ಮನವಿ ಮಾಡಿದ್ರು ಕೇಳ್ತಾ ಇಲ್ಲ ಅಂತ ರೈತರ ಆಕ್ರೋಶ.
ರಸ್ತೆ ಇಲ್ಲ ಸಲಿದು ಹೋಗಂಗಿಲ್ಲ ಸರ್ ಕಬ್ಬು.
ಹ್ಞೂ
ಯಾಕಂದ್ರೆ ರಸ್ತೆದು ಭಾಳ ತೊಂದರೆ ಅದ ರೀ. ಇದು ಭಾಳಷ್ಟು ನಾವು ಬಾಕಿ ಸಾಕಿ ಮಾಡ್ಕೇಸಿಂದು ಕಬ್ಬು ನಮ್ಮ ಹುಡುಗ ಅಲ್ಲಿ ಇಲ್ಲಿ ತಂದು ಕೇಸಿಂದು ದುಡ್ದು ಮಾಡಿ ತುಳ್ದಾನ ರೀ. ಮುಂದೆ ಏನಾರ ಮಾಡ್ಬೇಕಂತೇಳಿ ಕೇಸಿಂದು ಅದು ಈಗ ಫ್ಯಾಕ್ಟ್ರಿದವ್ರಿಗೆ ಕೇಳತ್ತಾರೆ, ಖಾನ್ಸರಿ ಫ್ಯಾಕ್ಟ್ರಿದವ್ರಿಗೆ ಕೇಳತ್ತಿದ್ದೇವೆ. ಯಾರಿಗೆ ಕೇಳಿದ್ರೆ ಹಾದಿ ಇಲ್ಲ, ನಾವು ಹ್ಯಾಂಗೆ ತಗೋ ಏನಂತೇಳಿ ಕಬ್ಬು ಒಯ್ಯಲಾಗ್ಯಾರ ಸರ್. ನಮ್ಮ ಬಾಕಿ ಅಂತೂ ಮೊದಲೇ ಆಗ್ಯದ ಸರ್ ಈ ಕಬ್ಬು ತುಳ್ದು ಮಾಡಿ. ಅದೇ ಅದ್ರಾಗೆ ಇದು ಹೋಗಲ್ಲ ಹೋಯ್ತಂದ್ರೆ ನಾವು ಮೊದಲೇ ಗರೀಬ್ ಪರಿಸ್ಥಿತಿ, ಈಟೇ ಹೊಲದಾಗ ನಾವು ಮಾಡಿ ಉಂಬೋದು. ಅದ್ರ ಸಲಿಂದ ನಾವು ಹ್ಯಾಂಗೆ ಈ ಜೀವನ ಮಾಡಬೇಕು? ಈ ರಸ್ತೆ ಅಂತೂ ಇಲ್ಲ ನಮ್ಗೆ. ದನ ಕರಿಗೆ ಹೋಲಕ್ಕೆ ಬರಲ್ಲ ಅಂತ ಕಬ್ಬು ಯಾವ ರೀತಿ ಒಯ್ತಾರೆ ಅಂತೇಳಿ ಅವ್ರು ಮಾತಾಡ್ತಾರೆ ರೀ ಫ್ಯಾಕ್ಟ್ರಿದವರು.
ಈ ಒಣಗಿ ಹೋಗ್ಯದಲ್ಲ ಕಬ್ಬು, ಮತ್ತು ಇದಕ್ಕೆ ಏನು ಮಾಡ್ಬೇಕು? ಏನು?
ಇದಕ್ಕೆ ಒಣಗಿ ಹೋಗ್ಯದ್ರಿ ಅದು. ನಮಗೆ ಬಾಕಿ ಸಾಕಿ ಅಂತೂ ನಾವಂತೂ ನೇಣು ಹಾಕೊಂಡು ಸಾಯ್ಬೇಕು, ಏನು ಮಾಡಬೇಕು ಅದು ಗೊತ್ತಾಗಲ್ಲ ರೀ. ಫ್ಯಾಕ್ಟ್ರಿದವರು ಏನು ಶಾಸಕರು ಕೊಡ್ತಾರೋ ಪರಿಹಾರ ಇದಕ್ಕೆ, ಏನು ಇದಕ್ಕೆ ಡಿ ಸಿ ಅವ್ರು ಕೊಡ್ತಾರೋ, ಯಾರು ಯಾರು ಸ ಕಾಡಾ ಆಫೀಸರ್ ಕೊಡ್ತಾರೋ ಗೊತ್ತಿಲ್ಲ ಸರ್. ಒಂದು ಸಾರಿ ನಾವು ಶಾಸಕ್ರಿಗೆ ಮಾತಾಡಿದೇವೆ ರೀ ರಸ್ತೆ ಬಗ್ಗೆ. ರಸ್ತೆ ಬಗ್ಗೆ ಮಾತಾಡಿದಾಗ ಅವ್ರು ಅಂದಾರ, ನಾ ಆಯ್ತಪ್ಪ ಮಾಡಿಸ್ತೇವೆ ತಗೋರಿ ಅಂತೇಳಿ ಎಲ್ಲ ರೈತ್ರಿಗೆ ಹೇಳಿದಾರೆ.
ನನಗಂತ ನನಗೆ ಇಲ್ಲ, ಬ ಅಷ್ಟು ಭಾಳಷ್ಟು ರೈತರು ರೀ. ಒಂದು ಮುನ್ನೂರು ಎಕರೆ ಜಮೀನು ಅದ ರೀ ಇಲ್ಲಿ ಟೋಟಲಿ ಎಲ್ಲ ರೈತರದು. ಆ ರೈತರು ಏನಪ್ಪ ಅಂದ್ರೆ ಇವತ್ತು ಯಾರೋ ಒಂದು ರಾಶಿ ತೊಗರಿ ರಾಶಿ ಮಾಡಲಿ ಅಲ್ಲಿ, ಒಂದು ಕಡಲೆ ಅಲ್ಲಿ, ಒಂದು ಮಳೆಗಾಲದಿಂದ ಬಿತ್ತಣಿಕೆಗೆ ಒಂದು ಟ್ಯಾಕ್ಟ್ರಿ ಬರ್ಬೇಕಾದ್ರೆ ಭೀ ಟ್ಯಾಕ್ಟ್ರಿದವ್ರು ವಿಚಾರ ಮಾಡ್ತಾರೆ ರೀ. ಯಾಕಡೆ ಹಣದಿ ಕರೆಕ್ಟಾಗಿ ಇಲ್ಲಪ್ಪ, ನಾವು ಹ್ಯಾಂಗೆ ಬಿತ್ತಲಕ್ಕೆ ಹೋಗ್ಬೇಕು ನಿಮ್ಮ ಹೊಲಕ್ಕೆ ಅಂತೇಳಿ ಲೇಟಾಗಿ ಬಿತ್ತಣಿಕೆ ಆಯ್ತು ರೀ, ಬೆಳೆ ಆಗಂಗಿಲ್ಲ. ಇದ್ರ ಸಲಿಂದ ಎಲ್ಲ ರೈತರು ನಾವೇನಪ್ಪ ಅಂದ್ರೆ ಭಾಳ ಕೊರತೆದಾಗಿದ್ದೇವೆ ಸರ್.
ಈಗ ಹಂಗಂತ ಕೇಸಿಂದ ಊರಾಗೆಲ್ಲ ಈಗ ದಾರಿ ಇಲ್ದ ಬಟ್ಟಿಗೆ ಹೊಲದ ಕೆಲಸ ಏನು ಕರೆಕ್ಟಾಗಿ ಆಗಲ್ಲ ನಿಮ್ಗೆ?
ಏನಿಲ್ರಿ, ಹಸಿ ಏನ್ರ ಬಿತ್ತಬೇಕಂದ್ರ ಮಾಲ್ ಮನೆಗೆ ಬರಲ್ದಪ್ಪ ಅದ.
ಹ್ಞೂ ಹ್ಞೂ
ಇಲ್ಲ ಹೋದ್ರೆ
ಸರ್ ಎತ್ತಿನ ಗಾಡಿ ಒಳಗೆ ಇರ್ತೀವಿ ರೀ.
ಹಾಂ.
ಸ್ವಲ್ಪ ಹಣದಿ ಅದು ಸ್ವಚ್ಛತೆ ಐತ್ರಿ ಒಂದು ಸ್ವಲ್ಪ.
ಹ್ಞೂ.
ಈಗ ಏನಾಗ್ಯದ, ಎಲ್ಲ ಊರ್ ಗಟ್ರ ನೀರಲ್ಲಿ ಯಾವ್ಯಾವ ಅಲ್ಲಿ ಇದೇ ಹಣದಿಗೆ ನಡ್ದಾವ್ರಿ. ಪೈಲೆ ಈ ಈ ರೂಟಿನಿಂದ ಹೋಗ್ತೀವಿ ರೀ. ಇದೊಂದು ಗಟ್ರ ಐತ್ರಿ ಈ ಕಡೆ.
ಹ್ಞೂ
ಈ ಗಟ್ರ ಕೆಲಸ
ಯಾಕಡೆ ಹೋದ್ರಿ ಬಿ ಸರ, ಇದಕ್ಕ ಅದಕ್ಕೊಂದು ಪೂಲ ಇದೊಂದು ಹಾದಿ ಸಾಫ್ ಮಾಡ್ಕೊಡ್ಬೇಕು ನೀವು. ಯಾಕಂದ್ರೆ ಹಾಕ್ರಿ, ಯಾಕಂದ್ರೆ ಬಿಡ್ರಿ, ಹಾದಿ ಸಾಫ್ ಮಾಡ್ಕೊಡ್ರಿ.
ಹ್ಞೂ
ಯಾಕ್ರಿ ನಮಗೇನ್ ಬೇಕಾಗ?
ಹಾದಿ ಸಾಪ್ ಆಯ್ತಂದ್ರೆ ನಿಮ್ಗೆ ಕಬ್ಬಿಂದ ಗಾಡಿ
ಅನುಕೂಲ ಆಯ್ತದ.
ಒಟ್ಟ ಒಟ್ಟ ಏನಿಲ್ಲ ಸರ್, ಒಂದ್ ಲಾರಿ ಹೋಗ್ಲೇ ಇದ್ರ ಸಾಕು. ಒಂದ್ ಲಾರಿ ಅವ್ರ ಹೊಲ್ ತಕ ಹೋಗ್ಬಂತಂದ್ರ ಕಬ್ಬ್ ಹಾಕದಾಗ ಏನೇ
ಈಗ ಈಗ ಹಿಂದ ಆ ಕಡೆ ಹತ್ ಕಡೆ ಕಬ್ಬು ಒಣಗ್ಯದ ಅಂತ ಹೇಳಿದ್ರಿ, ಎಷ್ಟು ಎಕರೆ ಒಣಗ್ಯದ್ರ ಆ ಕಡೆ?
ಅದು ಒಂದು ದೇಡ್ ಎಕರೆ ಅದ ಸರ್.
ಹಾ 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 ಒಣಗಿ ಹೋಗ್ಯದ್ರಿ.
ಹಾಂ, ಒಣಗ
ಒಣಗಿ ಹೋಗಿದ್ರಿ, ಕಡ್ಯಾಕ್ ಬಂದಿಲ್ಲ ರೀ.
ಹ್ಮ್ ಹ್ಮ್ ಕಡಿಲ್ಕ ಯಾರು ಬರ್ಲೋಗ್ಯಾರ.
ಗಾಡಿ ಇಲ್ರಿ, ಮತ್ತೆ ಏನ್ ಮಾಡ್ತಾರ್ರಿ? ಎಷ್ಟೋ ಮಂದಿ ಹತ್ತಿ ವರ್ಷ ಬಿ ಕಬ್ಬು ಕಡ್ದು ಅಲ್ಲೇ
ನಾಲ್ಕು ಎಕರೆ ಹಾಕಿದೇವು
ತಿಪ್ಪಿ ಹಾಕಿದ್ರಿ ಎಲ್ಲ. ಗಾಡಿನೇ ಹೋಗಲ್ಲ, ಮತ್ತೆ ಏನ್
ಯಾರು ಏನ್ ಪರಿಹಾರದ ಏನ್ ಕೊಟ್ರಿ ಏನ್ರಿ?
ಕೊಡ್ತಾ ಕೊಡ್ತಾ ಅಂದ್ರು ಏನ್
ಕೊಡ್ತಾ
ಅವರು ಪರಿಹಾರ ಎಲ್ರ ಒಂದ್ ವರ್ಷ ಕೊಡಂಗಾರ ಸರ್. ಅವ್ರ ಪರಿಹಾರ ನಮಗ ಅದು ಸಮಸ್ಯೆನೇ
ಬೇಕಾಗಿಲ್ಲ, ನಿಮ್ಗೆ ಪರಿಹಾರ ಬೇಕಾಗಿಲ್ಲ.
ದಾರಿ ಮಾಡ್ಕೊಟ್ರಲ್ರಿ ಅವ್ರಿಗೆ.
ಹಾ, ಆಯ್ತು.
ಅನುಕೂಲ
ಪರಿಹಾರ ಬೇಕು, ನಾವ್ ತಗೊಂಡ್ ಏನ್ ಮಾಡೋದು?
ಪರಿಹಾರ ಇದೆ ರೀ. ರೋಡ್ ಮಾಡ್ಸೋದನ್ ಬ್ರಿಡ್ಜ್ ಮಾಡಿದ್ರೆ ಪರಿಹಾರ ಕೊಟ್ಟಂಗೆ ಆಗ್ತದ್ರಿ.
ಇದೊಂದ್ ಬಾಳ ದೊಡ್ಡ ಸಮಸ್ಯೆ ಅದ ನಮ್ಮ ಊರ್ದ್ರಿ ಇದು.
ಎಲ್ಲ ಕಡೆಗಿಂತ ಇದೊಂದು ಭಾಳ ಇದು ಅದ ಇದ ಎಂದ್ ಬಿದ್ದ.
ಏನ್ರ ಮುನ್ನೂರ್ ಎಕರೆ ಹೊಲ ಅದ ಸರ್ ಅಚ್ಕಟ್ ಹಳದ ಅಚ್ಕಟ್.
ಶಾಸಕರಿಗೆ ಏನ್ ಗಮನಕ್ಕೆ ತಂದಿರೇನ್ರಿ?
ಹೇಳಿವಿ ಸರ್, ಎರಡು ಮೂರು ಸರ್ತಿ ಹೇಳಿವಿ, ಬಂದು ನೋಡ್ಯಾರ್ರಿ.
ಹ್ಮ್.
ಮಾಡ್ತಾನೆ ಅಂತಾರೆ, ಇನ್ನ ಮಾಡಿ ಇನ್ನೂರಿಗೆ ಮಾಡಿ.
ಇನ್ನೂ ಅವರು
ನಿಮ್ಮ ಮುಖಾಂತರ ಅವ್ರಿಗೂ ಮನವಿ ಮಾಡ್ಕೋತೇವೆ ಸರ್. ನಿಮ್ಮ ಮುಖಾಂತರ ಅವ್ರಿಗೂ ಮನವಿ ಮಾಡ್ಕೋತೇವೆ. ಇದೊಂದ್ ಸರ್ತಿ ಏನಾರ ಬಂದು ನೋಡಿ ಇದು ಸಮಸ್ಯೆ ಕ್ಲಿಯರ್ ಮಾಡ್ಕೊಟ್ರು ಅಂದ್ರೆ ಅವ್ರಿಗೂ ಚಲೋ ಸರ್, ನಮಗೂ ಚಲೋ ರೀ. ಮತ್ತೆ ಇನ್ನ ಇನ್ನ ಮುಂದೆ ಏನಂದ್ರೆ ಈ ಮಟ್ಟಕ್ಕೆ ಇಳಿಲಾಕ ನಮಗೆ ದಾರಿ ಮಾಡ್ಕೊಡ್ಬೇಡ ಅಂತ ನಮ್ದೊಂದು ಮನವಿ ಸರ್ ಅಷ್ಟೇ. ಯಾಕಂದ್ರೆ ಇದು ಹೇಳಿ ಕೇಳಿ ನಾ ಭಾಳ ಸರ್ತಿ ಹೇಳಿದೆವು ಸರ್, ಭಾಳ ಸರ್ತಿ ಹೇಳ್ಯಾರ ಕೇಳ್ಯಾರ, ಎಲ್ಲರಿಗೂ ಮುಗಿದು ಸರ್. ಈಗ ನಿಮ್ಮ ಮುಖಾಂತರ ಇದೊಂದು ಲಾಸ್ಟ್ ಮನವಿ ಸರ್ ಅಷ್ಟೇ.
ನಾವು ಬೆಳೆದ ಕಬ್ಬು ಕಟಾವು ಮಾಡದೆ ಹೊಲದಲ್ಲಿ ಒಣಗಿ ಹೋಗ್ತಾ ಇದೆ. ಸಾವಿರಾರು ರೂಪಾಯಿ ಸಾಲ ಸೂಲವನ್ನ ಮಾಡಿ ಕಬ್ಬನ್ನ ಬೆಳೆದಿದ್ದೇವೆ. ಆದ್ರೆ ರಸ್ತೆ ಕಾಮಗಾರಿ ಮಾಡದ ಕಾರಣ ನಮ್ಮ ಬ- ಕಬ್ಬು ಬೆಳೆಗೆ ಯಾರು ಕೇಳ್ತಾ ಇಲ್ಲ ಅಂತ ರೈತರ ಗೋಳಾಟ.
ಈ ರಸ್ತೆ ಕಾಮಗಾರಿ ಮಾಡಿದರೆ ಸುಮಾರು ಇನ್ನೂರ ಐವತ್ತು ಎಕರೆ ಹೊಲದ ಗದ್ದೆಗೆ ಅನುಕೂಲವಾಗುತ್ತದೆ. ನಮ್ಮೂರಿನ ಮೂವತ್ತು ಪರ್ಸೆಂಟೇಜ್ ಭಾಗದಷ್ಟು ಹೊಲ ಗದ್ದೆಗಳು ಈ ರಸ್ತೆಗೆ ಮೂಲಕವೇ ಹೋಗಬೇಕು ಅಂತ ರೈತರು ತಮ್ಮ ಅಳಲನ್ನ ತೋಡಿಕೊಂಡ್ರು.
ನಾನು ಸುಧೀರ್ ಹೊನ್ನಳ್ಳಿ, ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ನನಗೇನಪ್ಪ ಅಂದ್ರೆ ಈ ಒಂದು ಕಲಬುರಗಿ ಜಿಲ್ಲೆ ಕಮಲಾಪುರ ತಾಲೂಕಿನ ಗೊಬ್ಬರಡಿ ಗ್ರಾಮದ ರೈತರು ಕರೆ ಮಾಡಿ ಹೇಳಿದರು, ನಮ್ಮ ನಮ್ಮ ಹೊಲಗಳಿಗೆ ರಸ್ತೆ ಇಲ್ಲ, ಅರವತ್ತು ಎಪ್ಪತ್ತು ವರ್ಷ ಆಯಿತು, ನಮಗೆ ಓಡಾಡೋಕೆ ಭಾಳ ತಕ್ಲೀಫ್ ಅಲ್ಲತ್ತದ, ನಾವೇನಪ್ಪ ಅಂದ್ರೆ ಬಿತ್ತನೆ ಮಾಡ್ತಾ ಮಾಡ್ತಾ ಇಲ್ಲ, ನಾವೇನಪ್ಪ ಹೊಲಕ್ಕೆ ಹೊಲದ ಮೇಲೆ ಬದುಕು ಬದುಕು ಬದುಕೋರು, ಆದ್ರೆ ಹೊಲನೇ ನಮ್ಗೆ ಹಾದಿನೇ ಇಲ್ಲ, ನಾವು ಏನೂ ಮಾಡ್ತಾ ಇಲ್ಲ ಅಂತೇಳಿ ಹೇಳಿದ ತಕ್ಷಣ ನಾವೇನಪ್ಪ ಅಂದ್ರೆ ಬಂದಿದ್ದೀವಿ. ನೋಡಿರಿ, ಈಗ ಈಗಾಗಲೇ ಆಲ್ರೆಡಿ ಎಲ್ಲ ರೈತರು ಹೇಳಿದ್ದಾರೆ, ಇವ್ರಿಗೇನಪ್ಪ ಅಂದ್ರೆ ರಸ್ತೆಯ ಭಾಳ ಅವಶ್ಯಕತೆ ಅದ. ಅದಕ್ಕೆ ನಾನು ಈ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊತಾ ಇದ್ದೀನಿ ಮಾನ್ಯ ಶಾಸಕರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ದಯವಿಟ್ಟು ಇಂಥ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸಿ ಕೂಡಲೇ ಏನಪ್ಪ ಅಂದ್ರೆ ಇವರಿಗೆ ಎಷ್ಟು ಬೇಗ ಸಾಧ್ಯವಾಗ್ತದ ಅಷ್ಟು ಬೇಗ ಏನಪ್ಪ ಅಂದ್ರೆ ಇವ್ರಿಗೆ ರಸ್ತೆ ಅನುಕೂಲ ಮಾಡಿಕೊಡ್ರಿ. ಆಮೇಲೆ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಅವಶ್ಯಕತೆ ಅದ. ಇಷ್ಟೆಲ್ಲ ಆದರೂ ಸುಮಾರು ಮುನ್ನೂರು ಎಕರೆ ಜಮೀನು ಏನಪ್ಪ ಅಂದ್ರೆ ಜಮೀನಿನ ರೈತರಿಗೆ ಭಾಳ ಅನುಕೂಲ ಆಗ್ತದೆ. ಹಾಂ ಹಾಂ ಈಗಾಗಲೇ ಒಂದು ಒಂದು ಒಂದೂವರೆ ಎಕರೆ ಕಬ್ಬು ಏನಪ್ಪ ಅಂದ್ರೆ ಒಣಗಿ ನಿಂತದ. ಯಾಕಂದ್ರೆ ಅವ್ರು ಕಟಾವು ಮಾಡ್ಲಕ್ಕ ಗಾಡಿ ವೆಹಿಕಲ್ ಲಾರಿ ಹೋಗ್ಲಕ್ಕ ಇಲ್ಲಿ ಅಡಚಣೆ ಅದ, ಏನೋ ಆಗ್ತದ ಅನ್ನೋ ಉದ್ದೇಶದಿಂದ ರೈತರು ಹಾಕೊಂಡು ಕುಂತಾರ, ಬಟ್ ಈಗಲೂ ಆಗಿಲ್ಲ. ಅದಕ್ಕಾಗಿ ಅವ್ರದ್ದು ಒಂದೂವರೆ ಎಕರೆ ಏನಪ್ಪ ಅಂದ್ರೆ ಕಬ್ಬೆಲ್ಲ ಹೋಗ್ಯದ. ಒಂದು ಎಕರೆ ಒಂದೂವರೆ ಎಕರೆಗೆ ಏನಪ್ಪ ಅಂದ್ರೆ ಕಬ್ಬಿಗಾಗಿ ಐವತ್ತರಿಂದ ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಏನಪ್ಪ ಅವ್ರು ಲಾ ಸಾಲ ಮಾಡ್ಕೊಂಡ್ರು. ಅವರು ಆಲ್ರೆಡಿ ನನಗೆ ಬೆಳಗ್ಗೆ ಬಂದ ತಕ್ಷಣ ಹೇಳಿದ್ರು ಹೇಳಿದ್ರು ಕರೆ ಮಾಡಿ ಹೇಳಿದ್ರು, ನಾವು ಏನು ಮಾಡೋಣ ಸರ್, ಏನು ನಾವು ಆತ್ಮಹತ್ಯೆ ಮಾಡ್ಕೊಳ್ಳೋಣ, ಏನು ಮಾಡೋಣ, ಈ ಥರ ಇದ್ದರೆ ಹೇಗೆ, ಹಾಂ ನಮ್ಮ ಜಮೀನು ಫಲವತ್ತತೆಯಿಂದ ಕೂಡಿದೆ, ಮುಲ್ಲಾಮರಿ ಇದೆ, ಮತ್ತು ನಮ್ಮದು ಬ ಕೆಲವೊಬ್ರು ಹೊಲದಲ್ಲಿ ಬೋರೆಲ್ ಅದ, ಅದರ ರಸ್ತೆ ಇಲ್ಲದ ಕಾರಣ ನಾವು ಏನೂ ಬೆಳಿಲಿಕ್ಕೆ ಆಗ್ತಾಯಿಲ್ಲ. ಪರ್ಯಾಯವಾಗಿ ಇಲ್ಲಿ ನೋಡ್ರಿ, ಇಲ್ಲಿ ಕಬ್ಬು ಬೆಳಿಬೋದು, ಉಳ್ಳಾಗಡ್ಡಿ ಬೆಳಿಬೋದು, ಆಮೇಲೆ ಇನ್ನಿತರ ಸೋಯಾ ಸೋಯಾಬೀನ್ ಅಂತ ಸೋಯಾ ಅಂತೇಳಿ ಬೆಳಿಬೋದು, ತಾ ತೊಗರಿ ಬೆಳಿತಾರೆ, ಸಾಕಷ್ಟು ಬೆಳೆ ಬೆಳಿತಾರೆ ರೈತರು. ಅವ್ರಿಗೆ ಏನಿಲ್ಲ, ಬೇರೆ ಏನೂ ಬೇಕಾಗಿಲ್ಲ, ಅವ್ರಿಗೆ ಪರಿಹಾರ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಅವ್ರಿಗೆ ಹೊಲ ಓಡಾಡಕ್ಕೆ ದನಕರುಗಳಿಗೆ, ಕುರಿಗಳಿಗೆ, ಆಮೇಲೆ ರೈತರಿಗೆ ರಸ್ತೆ ಆದ್ರೆ ಸಾಕು ಅವ್ರಿಗೆ, ಅದು ಬಿಟ್ಟರೆ ಅವ್ರಿಗೆ ಏನೂ ಬೇಕಾಗಿಲ್ಲ. ಅದಕ್ಕೆ ದಯವಿಟ್ಟು ಏನಪ್ಪ ಅಂದ್ರೆ ಮತ್ತೊಮ್ಮೆ ಮಾನ್ಯ ಶಾಸಕರಲ್ಲಿ ಮತ್ತು ಪ್ರತಿನಿಧಿಗಳಲ್ಲಿ ತಮ್ಮ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊತಾ ಇದ್ದೀನಿ, ಕೂಡಲೇ ತಾವು ನಾಳೆನೇ ಏನಪ್ಪ ಅಂದ್ರೆ ಇಲ್ಲಿ ಬಂದು ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟು ಇದು ಏನದ ಪರಿಶೀಲಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿಮ್ಮ ಜೊತೆ ತಂದು ಆ ಇದೇನದ, ಎಷ್ಟು ದುಡ್ಡದ, ಎಷ್ಟು ಇದು ಏನಾರ ಎಸ್ಟಿಮೇಟ್ ಮಾಡಿ ಕೂಡಲೇ ಏನಪ್ಪ ಅಂದ್ರೆ ಅದು ಅಪ್ರೂವಲ್ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು. ನಾನು ಸರ್ಕಾರಕ್ಕೂ ಏನಪ್ಪ ಅಂದ್ರೆ ತಮ್ಮ ಮಾಧ್ಯಮದ ಮುಖಾಂತರ ಕೇಳ್ತಾ ಇದ್ದೀನಿ, ಇಂಥ ರೈತರ ಸಮಸ್ಯೆ ಅದಾವ, ನೀವು ಇಲ್ಲಿ ಕ್ಷೇತ್ರ ಆ ಶಾಸಕ ಈ ಶಾಸಕ ಪಕ್ಷ ಇದನ್ನೆಲ್ಲ ನೋಡಬೇಡ್ರಿ ಸಹ, ದಯವಿಟ್ಟು ಸರ್ಕಾರ ಕೂಡ ಆ ಯಾರೇ ಇರಲಿ, ಯಾವುದೇ ಪಕ್ಷದ ಶಾಸಕ ಇರಲಿ, ಹಾಂ ಅಲ್ಲಿ ಎಲ್ಲ ಎಲ್ಲ ಏನಪ್ಪ ಅಂದ್ರೆ ಎಲ್ಲ ರೈತರದ್ದು ಏನಪ್ಪ ಅಂದ್ರೆ ಹಿತರಕ್ಷಣೆ ನೋಡ್ಬೇಕಾಗ್ಯದ. ಹಾಂ ಇಂಥ ಸಮಸ್ಯೆ ಅದ, ಕೂಡಲೇ ಏನಪ್ಪ ಸರ್ಕಾರಕ್ಕೂ
ಇಲ್ಲ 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 ಡಿ ಸಿ ಅವ್ರಿಗೆ ಏನಾದ್ರು ಮನವಿ ಮಾಡಿದಾರ ಅಂತ ಈ ಡಿ ಸಿ
ಹಾಂ ಸರ್, ಡಿ ಸಿ ಅವ್ರಿಗೆ ಕೊಟ್ಟಿವಿ.
ಡಿ ಸಿ ಅವರಿಗೆ ನೋಡ್ರಿ, ಡಿ ಸಿ ಅವರಿಗೆ ಕೂಡ ನಾವು ಇವ್ ಇವರೆಲ್ಲ ಜನರೆಲ್ಲ ಹೇಳಿದಾರಂತಾರೆ, ಲೆಟ್ರ್ ಕೊಟ್ಟಿದಾರಂತ. ಆದರೂ ಕೂಡ ಅವರು ಇನ್ನೂ ಅವರು ಕೂಡ ಏನೂ ಮಾಡಿಲ್ಲ.
ಅಲ್ಲ, ಒಂದು ಪ್ರಯೋಜನ ಇದೆ ನಮ್ಮ ರಸ್ತೆ ನಮ್ಮ ಹೊಲ ಅಂತೇಳಿ. ಆ ರಸ್ತೆ ಹೊಲಕ್ಕೆ ಹೋಗೋಕೆ ಒಂದು ರಸ್ತೆ ಮಾಡ್ಕೊಂಡು
ನಮ್ಮ ಹೊಲ ನಮ್ಮ ರಸ್ತೆ ಈಗ ಆಲ್ರೆಡಿ ಪಂಚಾಯತಲ್ಲಿ ಇಲ್ಲಿ ಕಿಣ್ಣಿ ಸಡಕ್ ಅಂತ ಹೇಳಿ ಪಂಚಾಯತ್ ಬರ್ತದೆ ಸರ. ಈ ಪಂಚಾಯತ್ ಯಾವ ರೀತಿ ಅದ ಅಂದ್ರೆ ಇಲ್ಲಿ ಅಭಿವೃದ್ಧಿ ಅಧಿಕಾರಿಗಳೇ ನಿಂದ್ರಲ್ಲ. ಆಮೇಲೆ ಇಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳಾಗ್ತಾ ಇಲ್ಲ. ಎಲ್ಲ ಈಗ ಹೆಂಗಾಗ್ಯದ ಅಂದ್ರೆ ಗ್ರಾಮ ಪಂಚಾಯತಿ ಸದಸ್ಯರು ಇದ್ದಾರೆ, ಬಟ್ ಅವರು ಸಂಬಂಧಪಟ್ಟ ಅಭಿವೃದ್ಧಿ ಅಧಿಕಾರಿಗಳಿಗೆ ಹೇಳಿದ್ರು ಕೂಡ ಇಂಥ ರಸ್ತೆ ಇಡ್ತಾ ಇಲ್ಲ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ. ಹಾಂ, ಆದ್ರೆ ಪಂಚಾಯತ್ ಅಭಿವೃದ್ಧಿ ಅನು ಹಾಂ ಅಮೌಂಟ್ ಬ್ರಿಡ್ಜ್ ಕಮ್ ಬ್ಯಾರೇಜ್ ಇದೆ.
ಅಮೌಂಟ್ ಹೆಚ್ಚಿಗೆ ಆಗ್ತದೆ.
ಈಗ ನೋಡ್ರಿ, ಇದು ಈ ಒಂದು ಮುಖ್ಯ ರಸ್ತೆಯಿಂದ ಈ ರಸ್ತೆ ಒಂದು ಹತ್ತು ಅಡಿ ಕೆಳಗಡೆ ಅದ ರೀ. ಇದು ರೋಡ್ವರೆಗೂ ಭರ್ತಿ ಮಾಡಬೇಕಾದ್ರೆ ಮಿನಿಮಮ್ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಬೇಕು ಇದಕ್ಕೆ. ಇಪ್ಪತ್ತು ಲಕ್ಷ ರೂಪಾಯಿ ಅಟ್ ಎ ಟೈಮ್ ಪಂಚಾಯತಲ್ಲಿ ಸಿಗಲ್ಲ. ಆಮೇಲೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ಬೇಕು, ಯಾರೂ ಮುಂದೆ ಬರಲ್ಲ. ಉದ್ಯೋಗ ಖಾತ್ರಿ ಅನುದಾನದಲ್ಲಿ ಮಾಡಬೇಕು, ಪೇಮೆಂಟ್ ಆಗಲ್ಲ, ಹಂಗೆ ಹಿಂಗೆ ಅಂತೇಳಿ ಯಾರೂ ಮುಂದೆ ಬರಲ್ಲ. ಅದಕ್ಕೆ ಇದು ಏನಾದರೂ ಇದು ಪ್ರತ್ಯೇಕವಾದ ಯಾವುದಾದ್ರು ಕಾಡಾ ಯೋಜನೆಯಲ್ಲಿ ಆಗಿರ್ಬೋದು, ಶಾಸಕರ ಅನುದಾನದಲ್ಲಿ ಆಗಿರ್ಬೋದು, ಸಂಸದರ ಅನುದಾನದಲ್ಲಿ ಆಗಿರ್ಬೋದು, ಯಾವುದಾದ್ರೂ ಒಂದು ಅನುದಾನದಲ್ಲಿ ಈ ರಸ್ತೆ ಏನಪ್ಪ ಅಂದ್ರೆ ಕೂಡಲೇ ಮಾಡಬೇಕಾಗ್ಯದ, ಕೂಡಲೇ ಮಾಡಲಿ ಅಂತೇಳಿ ನಮ್ಮ ಗ್ರಾಮಸ್ಥ ಪರವಾಗಿ ನಾನು ಕೂಡ ಸಂಘಟನೆ ವತಿಯಿಂದ ಮನವಿ ಮಾಡ್ಕೋತಾ ಇದ್ದೀನಿ.